ನಮಗೆ ಫಿಲ್ಮ್ ಮಾಡಲಿಕ್ಕೆ ಕೈಗೂಡಿದವರು Suresh sir, of course, Ramesh Pandit sir, Veeresh Raja act ಮಾಡೋರು, ಮತ್ತು ನಮ್ಮ ChandraMohan, ನಮ್ಮ ತಮಿಳಿಯನ್ ಡ್ರೆಸ್ ಮ್ಯಾನ್ ಆ್ಯಕ್ಟ್ ಮಾಡೋದು, ರಾಜ್ಕುಮಾರ್ ರಾಜ್ಕುಮಾರ್ ಮೀಸೆ ಕೃಷ್ಣ, ಈಗ ಸ್ವಲ್ಪ ಗಡ್ಡ ಕೃಷ್ಣ ಆಗಿದ್ದಾರೆ ಅವರು. <laughs> ಬನ್ನಿ ಬನ್ನಿ ಸಾಕು. ಓಕೆ, ಮುಖ್ಯವಾಗಿ ಇದು ಒಂದು ಸ್ಟ್ಯಾಂಡ್ ಅಲೋನ್ ಕಿರುಚಿತ್ರ ಅಲ್ಲ, ಇದು ನನಗೆ ಒಂದು ಫೀಚರ್ ಫಿಲ್ಮಿದ ಐಡಿಯಾ ಬಂದಿದ್ದು. ಅದು ಮಾಡೋದಕ್ಕೆ ಸ್ವಲ್ಪ ಅಂದರೆ ನಾನು ನನಗೆ ಆವಾಗಲೇ ಎರಡು ವರ್ಷ ಮುಂಚೆ, ನನಗಾಗಲೇ ಐವತ್ನಾಲ್ಕು ವರ್ಷ ಆಗಿತ್ತು. ಹಾಗೆ ಅದರ ಐಡಿಯಾ ತಗೊಂಡು ನೆರೇಷನ್ ನೆರೇಷನಿಗೆ ಅಪಾಯಿಂಟ್ಮೆಂಟ್ ಕೇಳೋದು ಅದು ನನಗೆ ತುಂಬ, ಅಂದರೆ ಇಪ್ಪತ್ತೇಳು ವರ್ಷ ಆಯ್ತು ನಾನು ಇಂಡಸ್ಟ್ರಿಯಲ್ಲಿ ಇದ್ಕೊಂಡು, ಎಷ್ಟು ಕಷ್ಟ ಇದೆ ಅಂತ ಗೊತ್ತು. ಅಂದರೆ ಬರೀ ತಲೆಯಲ್ಲಿ ಐಡಿಯಾ ಇಟ್ಕೊಂಡು ಸ್ಕ್ರಿಪ್ಟ್ ಬರೆದಾದ್ಮೇಲೆ ಫೀಚರ್ ಫಿಲ್ಮ್ ಮಾಡೋದಕ್ಕೆ ಪಿಚ್ ಹೇಗೆ ಮಾಡ್ತಾರೆ ಅಂತ ಸ್ವಲ್ಪ ಬೇಗ ಐಡಿಯಾ ಇತ್ತು, ಇದೆ. ಹಾಗಾಗಿ ಈ ಐವತ್ನಾಲ್ಕನೇ ವಯಸ್ಸಿನಲ್ಲಿ ನನಗೆ ಸ್ಕ್ರಿಪ್ಟ್ ಇಟ್ಕೊಂಡು ಅಥವಾ ನೆರೇಷನ್ ಕೇಳಿ ಅಪಾಯಿಂಟ್ಮೆಂಟ್ ಕೇಳಿಕೊಂಡು ಆ ರೂಟಲ್ಲಿ ಹೋಗದೆ ನಾವೊಂದು ಪ್ರೂಫ್ ಆಫ್ ಕಾನ್ಸೆಪ್ಟ್ ಅಂತಾರಲ್ಲ, ಒಂದು ಪೈಲಟ್ ಅಂತ, ಹಾಗೆ ಒಂದು ಇದು ಆ್ಯಕ್ಟ್ ಒನ್, ತ್ರೀ ಆ್ಯಕ್ಟಲ್ಲಿ ಆ್ಯಕ್ಟ್ ಒನ್ ಇಡೀ ಸಿನಿಮಾದ ಐಡಿಯಾದು. ಹಾಗೆ ಅದನ್ನು ಮಾಡೋಣ ಅಂತ ನಮ್ಮ ಸ್ನೇಹಿತರೆಲ್ಲ ತುಂಬ ಸಹಾಯ ಮಾಡಿದರು, ಎಸ್ಪೆಷಲಿ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಗಣೇಶ್ ಶೆಟ್ಟಿ ಅವರೆಲ್ಲ. ಹಾಗೆ ಮತ್ತು ಇದು ಆ ಎಪ್ಪತ್ತಾರರಿಂದ ಎಂಬತ್ತೈದರ ಕಾಲವಾದ್ರಿಂದ ನಾವು ಸಿಕ್ಸ್ಟೀನ್ ಎಮ್ ಎಮ್ ನೆಗೆಟಿವಲ್ಲಿ ಶೂಟ್ ಮಾಡಲಿಕ್ಕೆ ಡಿಸೈಡ್ ಮಾಡಿದ್ವಿ. ಹಾಗೆ ಸ್ವಲ್ಪ ಕಷ್ಟ ಆಯಿತು, ಆದ್ರೂ ಅದು ಒಂದು ವರ್ತ್ ಅಂತ ಅನಿಸ್ತು ಅದು ಪ್ರೋಸೆಸ್ ಎಲ್ಲ ಮಾಡಿದ್ರಿಂದ. ಯಾಕಂದರೆ ಎಷ್ಟರವರೆಗೆ ಅಂದರೆ ಒಂದು ಪ್ರೈವೇಟ್ ಸ್ಕ್ರೀನಿಂಗಲ್ಲಿ ಬಾಂಬೆನಲ್ಲಿ ಒಬ್ಬರು ಎಡಿಟರ್ ಕೇಳಿದ್ರು, ಇದು ಯಾವಾಗ ಶೂಟ್ ಮಾಡಿದರು ಅಂತ. ನಾನು ಹೇಳ್ದೆ ಸುಮ್ಮನೆ ಮೂವತ್ತೈದು ವರ್ಷ ಮುಂಚೆ ಯಾರೋ ಮಾಡಿದರು, ನಾವು ಸುಮ್ಮನೆ ಎಡಿಟ್ ಮಾಡಿದ್ವಿ ಅಂದೆ. ಹಾಗೆ ಅಂದರೆ ಆ ಕಾಲಘಟ್ಟಕ್ಕೆ ಕರ್ಕೊಂಡೋಗ್ಲಿಕ್ಕೆ ಏನೇನು ಮಾಡೋಕ್ಕಾಗತ್ತೆ ಎಲ್ಲ ಮಾಡಿದ್ವಿ ನಾವು. ಕಾಸ್ಟ್ಯೂಮ್ ಇರಲಿ, ಆರ್ಟ್ ಡೈರೆಕ್ಷನ್ ಇರಲಿ, ನಮ್ಮ ಶಶಿಧರ್ ಅಡಪ ಸರ್, ಅನ್ಫಾರ್ಚುನೇಟ್ಲಿ ಅವರು ಮಂಗಳೂರಲ್ಲಿದ್ದಾರೆ, ಹಾಗೆ ಬರಲಿಕ್ಕಾಗಲಿಲ್ಲ. ಅವರು ಅಂದರೆ ಎಲ್ಲರೂ ಕೈಗೂಡಿಸಿದ್ರು. ನನ್ನ ತಲೆಯಲ್ಲಿ ಬಂದ ಐಡಿಯಾದ ಆದ್ರೂ ನನ್ನ ಒಂದು ಇಪ್ಪತ್ತೈದು ವರ್ಷದ ಅನುಭವನೆಲ್ಲ ಅದರಲ್ಲಿ ಹಾಕಿದೆ ನಾನು. ಮತ್ತು ಆ ಜರ್ನಿಯಲ್ಲಿ ಸಿಕ್ಕಿದ ಫ್ರೆಂಡ್ಸ್ ಎಲ್ಲ ತುಂಬ ಸಹಾಯ ಮಾಡಿದರು. ಅದರಿಂದಾಗಿ ಮಾಡಲಿ ಇದಕ್ಕೆ ಇದು ಮಾಡೋಕ್ಕೆ ಸುಲಭ ಆಯಿತು. ಹಾಗೆ ಬ ಅದು ಮಾಡ್ತಾ ಇರುವಾಗ ಸ್ವಲ್ಪ ನಾವು ಫೋಕಸ್ ಗ್ರೂಪ್ ಸ್ಕ್ರೀನಿಂಗ್ ಮಾಡ್ತಾ ಇದ್ವಿ. ಆಗ ಒಬ್ಬ ಡೈರೆಕ್ಟರು ದಯಾಳ್ ಪದ್ಮನಾಭ ಅವರು ಸಜೆಸ್ಟ್ ಮಾಡಿದರು, ಇಂಡಿಯನ್ ಪನೋರಮಕ್ಕೆ ಯಾಕೆ ನೀವು ಸೆಲೆಕ್ಟ್ ಇದು ಎಂಟ್ರಿ ಕಳಿಸಲ್ಲ ಅಂತ. ಇಲ್ಲ ಸರ್, ನಾವು ಮಾಡಿದ ಪರ್ಪಸೇ ಬೇರೆ, ಇದನ್ನು ಫೀಚರ್ ಫಿಲ್ಮ್ ಮಾಡೋದಕ್ಕೆ ನಮ್ಮ ಟೀಮ್ನ ಕೇಪಬಿಲಿಟಿ ಏನು ಅದನ್ನು ತೋರಿಸೋದಕ್ಕೆ ನಾವು ಇದನ್ನು ಮಾಡಿದ್ದು. ಫೆಸ್ಟಿವಲ್ ಕಳಿಸೋ ಅಲ್ಲ, ನೀವು ಕಳಿಸಿ ಅಂದರು. ಇದು ಒಳ್ಳೆ ಒಂದು ಸ್ಟ್ಯಾಂಡ್ ಅಲೋನ್ short film ಥರ ಕಾಣಿಸುತ್ತೆ, ಯಾಕೆ ಕಳಿಸಲ್ಲ ಅಂದರು. ಹಾಗೆ ನಾವು ಅರ್ಜೆಂಟ್ ಅರ್ಜೆಂಟಲ್ಲಿ ಫಿನಿಶ್ ಆಗಿರಲಿಲ್ಲ ಆವಾಗಲೂ, ಸ ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಟೂನಲ್ಲಿ ನಾವು ಮತ್ತೆ ಅಲ್ಲಲ್ಲೇ ಮಾಡಿ ಒಂದು ಮೂವತ್ತೊಂಬತ್ತು ನಿಮಿಷ ಕಟ್ ಮಾಡಿ ಕಳಿಸಿದ್ವಿ. ಅದು ಲಕಿಲಿ ಇಂಡಿಯನ್ ಪನೋರಮಲ್ಲಿ ಸೆಲೆಕ್ಟ್ ಆಯಿತು.
ಆಗ ಅದು ಸೆಲೆಕ್ಟ್ ಆಗಿದ್ದೇ ಇನ್ನೊಬ್ಬರು ಸಲಹೆ ಕೊಟ್ಟರು, ನೀವು ಇದರದ್ದೊಂದು ಡಿಸೆಂಬರ್ ಮೂವತ್ತೊಂದರೊಳಗೆ ಸೆನ್ಸಾರ್ ಮಾಡಿಸಿ, ಆವಾಗ ಈ ನ್ಯಾಷನಲ್ ಅವಾರ್ಡ್ಸಿಗೆ ಕಳಿಸ್ಬೋದು, ಯಾಕಂದರೆ ನಿಮಗೆ ಪೆನೋರಮಾ ಸೆಲೆಕ್ಟ್ ಆಗಿದ್ರಿಂದ ಸ್ವಲ್ಪ ತೂಕ ಸ್ವಲ್ಪ ಜಾಸ್ತಿ ಇರುತ್ತೆ ಅಂದರು. ಆಯಿತು ಅಂತ ಅದನ್ನು <laughs> ಮಾಡಿಸ್ಬಿಟ್ವಿ. ಅದು ಯಾವುದಕ್ಕೂ ಯೂಸ್ ಬಂದಿಲ್ಲ. ಇದಕ್ಕೆ ಮೊನ್ನೆ ಜನವರಿಲಿ ಎಂಟ್ರಿ ಕಳಿಸುವಾಗ ಕಳಿಸಿದ್ರು. ಕಳಿಸ್ಬಿಟ್ಟು ಒಂದು ಫೆಬ್ರವರಿ ಮಾರ್ಚ್ ತನಕ ಬ್ಯಾಕ್ ಆಫ್ the mind ಇತ್ತು, ಓ ಕಳಿಸಿ ಏನಾಯಿತು, ಯಾರು ನೋಡಿದಾರೋ ಇಲ್ವೋ ಏನು ಅಂತ. ಆಮೇಲೆ ಮರ್ತೇ ಹೋಗಿದ್ದೆ. ಕೊನೆಗೆ ಮೊನ್ನೆ ಬಂದಾಗ ಸರ್ಗೆ ಫಸ್ಟಿಗೆ <laughs> ಬಂತು ಅಂತ ಗೊತ್ತಾಯಿತು. ಅವ್ರಿಗೆ ಕಂಗ್ರ್ಯಾಚುಲೇಟ್ ಮಾಡಿದೆ. ಮಾಡಿ ಹದಿನೈದು ನಿಮಿಷ ಆದಮೇಲೆ ಅವರೇ ಫೋನ್ ಮಾಡಿ ನಂಗೆ ಕಂಗ್ರ್ಯಾಚುಲೇಟ್ ಮಾಡಿದರು, ನಿಮಗೂ ಬಂದಿದೆ ಒಂದು ಅಂತ. ಹಾಗೆ ಈಗ ಅದು ಅದೇ, ಈಗ ನಾವು ಬೇರೆ ಪ್ರೊಡ್ಯೂಸರ್ಗಳಿಗೆ ಪಿಚ್ ಮಾಡಬೇಕು ಅಂತಿದ್ದೀವಿ. ಈಗ ಸ್ವಲ್ಪ ಅಂದರೆ ಅವೇರ್ನೆಸ್ ಕ್ರಿಯೇಟ್ ಆಗಿದೆ, ಮಧ್ಯಂತರ ಅಂತ ಒಂದಿದೆ ಎಂದು ಸುಮ್ಮನೆ ಸುಮಾರು ಜನರಿಗೆ ಕ್ರಿಯಾ ಕ್ಯೂರಿಯಾಸಿಟಿ ಇರ್ಬೋದು. ಹಾಗೆ ನಾವೀಗ ಪ್ರೊಫೆಷನಲಿ ಅದನ್ನು ಪರ್ಸ್ಯೂ ಮಾಡ್ತಾ ಇದ್ದೀವಿ. Thank you sir. ನಿಮಗೇನಾದರೂ?
ಫೀಚರ್ ಫಿಲ್ಮ್ ರೂಪಕ್ಕೆ ತರೋದ್ರಲ್ಲಿ ಇರ್ತೀರಾ?
ಹೌದು ಹೌದು, ಅದಕ್ಕೋಸ್ಕರ ನಾವು ಇದು ಪ್ರೂಫ್ ಆಫ್ ಕಾನ್ಸೆಪ್ಟ್ ಅಂತ ಮಾಡಿದ್ದಿದ್ದು. ಇದು ಆ್ಯಕ್ಟ್ ಒನ್, ಇದು ಕಥೆ ಇಲ್ಲಿಂದ ಶುರು ಆಗುತ್ತೆ ಈಗ.
ಓಕೆ ಓಕೆ
ಹೌದು, ಇದೊಂದು ಜರ್ನಿ ಇಲ್ಲಿ ತನಕ ಒಂದು ಇಲ್ಲಿ ತನಕ ಏನು ನೋಡಿದ್ದೀರಿ, ಅಲ್ಲಿಂದ ಮತ್ತೆ ಅವರ ಜರ್ನಿ ಶುರು ಆಗುತ್ತೆ, ಕತೆ ಆ್ಯಕ್ಚುಲಿ ಶುರು ಆಗುತ್ತೆ.
ಓಕೆ, ಅದು ಪ್ರೋಸೆಸ್ ಯಾವ ಹಂತದಲ್ಲಿದೆ?
ಅದು ಪ್ರೋಸೆಸ್ ಈಗ ಪಿಚ್ ಹಂತದಲ್ಲಿದೆ, ಪ್ರೊಡ್ಯೂಸರ್ಗೆ ಪಿಚ್ ಮಾಡ್ತಾ ಇದ್ದೀವಿ ನಾವು. ಹೌದು
ಈ ಕಾನ್ಸೆಪ್ಟು ಹೇಗಪ್ಪ ಈ ಕಾನ್ಸೆಪ್ಟ್ ಹೇಗಪ್ಪ ಬಂದಿದೆ?
ಸರ್. ಕಾನ್ಸೆಪ್ಟು ನಾನು ಟ್ವೆಂಟಿ ಟ್ವೆಂಟಿನಲ್ಲಿ ಕೋವಿಡ್ ಟೈಮಲ್ಲಿ ಯಾರಿಗೂ ಕೆಲಸ ಇರಲಿಲ್ಲ, ನನಗೂ ಕೆಲಸ ಇರಲಿಲ್ಲ. ಹಾಗೆ ನಾನು ಟೈಮ್ ಪಾಸ್ಗೆ ನನ್ನ ಹತ್ರ ತುಂಬ ಪುಸ್ತಕಗಳಿದ್ದು ಓದ್ತಾ ಇದ್ದೆ. ಮತ್ತು ಯೂಟ್ಯೂಬ್ ಚಾನಲ್ಗಳಲ್ಲಿ ತುಂಬ ಈ ಹಳೆಯ ಕಲಾವಿದರನ್ನು, ಟೆಕ್ನಿಷಿಯನ್ಸ್ಗಳನ್ನ ಇಂಟರ್ವ್ಯೂ ಮಾಡುವಂಥ ತುಂಬ ವೆಬ್ಸೈಟ್ಗಳಿದ್ದಾವೆ. ಕಲಾ ಮಾಧ್ಯಮ ಇರಲಿ, ಗೌರೀಶ್ ಅಕ್ಕಿ ಇರಲಿ, ಹಾಗೆ ಮಾಡ್ತಾ ಇದ್ದ ನಂಗೆ ತುಂಬ ಇಂಟ್ರೆಸ್ಟ್ ಅನ್ನಿಸ್ತು. ಯಾಕಂದರೆ ಅವರು ಮಾತಾಡ್ತಿದ್ದಿದ್ದು ನಾನು ಬಾಲ್ಯದಲ್ಲಿ ನೋಡಿದ ಚಿತ್ರಗಳದೇ ಬಗ್ಗೆ ಮಾತಾಡ್ತಾ ಇದ್ರು ಅವರು. ನನಗೂ ಸ್ವಲ್ಪ ಕ್ಯೂರಿಯಾಸಿಟಿ ಚೆನ್ನಾಗಿತ್ತು. ಹಾಗೆ ಮಾಣಿಕ್ ಚಂದ್ ಅವ್ರದ್ದೊಂದು ಇಂಟರ್ವ್ಯೂ ಬರ್ತಾಯಿತ್ತು, ಗೌರೀಶ್ ಅಕ್ಕಿ ಅವ್ರು ಮಾಡಿದ್ರು. ಆಗ ಗೌರೀಶ್ ಅಕ್ಕಿ ಅವರು ಅವ್ರನ್ನ ಕೇಳಿದರು, ಸರ್ ನಿಮಗೆ ಈ ಸಿನಿಮಾ ಹುಚ್ಚು ಎಲ್ಲಿಂದ ಶುರು ಆಯಿತು ಅಂತ. ಅವರು ಹೇಳೋಕ್ಕೆ ಶುರು ಮಾಡಿದ್ರು ಅವರ ಬಾಲ್ಯದ ವಿಷಯ. ನಾನು ಚಿಕ್ಕಮಗಳೂರಲ್ಲಿದ್ದೆ, ಅಲ್ಲೊಂದು ಗುರುನಾಥ ಥಿಯೇಟರ್ ಅಂತ ಒಂದೇ ಥಿಯೇಟ್ರ್ ಇತ್ತು. ಅಂದರೆ ಅವರು ಮಿಡ್ ಸಿಕ್ಸ್ಟೀಸ್ ವಿಷಯ ಮಾತಾಡ್ತಿದ್ದಾರೆ. ಅಲ್ಲಿ ಐವತ್ತು ಪೈಸೆ ಟಿಕೆಟ್ ಇತ್ತು. ನಮ್ಮ ಹತ್ರ ಅವಾಗೆಲ್ಲ ಪಾಕೆಟ್ ಮನಿ ಕಾನ್ಸೆಪ್ಟ್ ಅಂತ ಇರಲಿಲ್ಲ. ನಾನು ಇಪ್ಪತ್ತೈದು ಪೈಸೆ, ನನ್ನ ಫ್ರೆಂಡ್ ಇಪ್ಪತ್ತೈದು ಪೈಸೆ ಖರ್ಚು ಮಾಡಿ ಐವತ್ತು ಪೈಸೆ ಟಿಕೆಟ್ ತಗೊಂಡು ಇಂಟರ್ವಲ್ ತನಕ ಒಬ್ಬ, ಇಂಟರ್ವಲ್ ಆದಮೇಲೆ ಇನ್ನೊಬ್ಬ ನೋಡ್ತಾ ಇದ್ವಿ, ಮತ್ತೆ ಎಕ್ಸ್ಚೇಂಜ್ ಮಾಡಿ ಕತೆ ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ವಿ. ನಾನು ಎಣಿಸಿದೆ what an idea. So ಅಲ್ಲಿಂದ ನನಗೆ ಒಂದು ಯೋಚನೆ ಬಂತು, ಇದು ಐಡಿಯಾ ಬಿಡಬಾರ್ದು, ಇದು ಇದು ಬಿಟ್ಟರೆ ನಾನು ಮತ್ತೆ ಮುಂದೆ ರಿಗ್ರೆಟ್ ಮಾಡ್ತೀನಿ, ಏನು ಮಾಡಿಲ್ಲ, ಐಡಿಯಾ ಸಿಕ್ತು ಮತ್ತು ಮಾಡಿಲ್ಲ ಅಂತ. ಅದಕ್ಕೆ ನಾನು ಅದನ್ನು ರಿಸರ್ಚ್ ಮಾಡೋಕ್ಕೆ ಮಾಡೋಕ್ಕೆ ಶುರು ಮಾಡಿದೆ. ಈ ಹುಡುಗರು ಯಾರು, ಬ್ಯಾಕ್ ಸ್ಟೋರಿ ಏನು ಅವ್ರದ್ದು, ಇಲ್ಲಿವರೆಗೆ ಬರ್ತಾರೆ, ಹಾಗೆಲ್ಲ ಬರೆಯೋಕ್ಕೆ ಶುರು ಮಾಡಿದೆ. ಸೊ ಇಲ್ಲಿ ಬಂದು ತಲುಪಿದೆ ಅದು.
ಈಗ ಸೆವೆಂಟಿ ಏಯ್ಟೀಸಲ್ಲಿ ಆಗಿರುವಂಥ ಸ್ಟೋರಿ ಆಗಿರುತ್ತೆ.
ಹಾಂ,
ಟೆಕ್ನಾಲಜಿ ಇವಾಗ ತುಂಬ ಚೇಂಜ್ ಆಗಿದೆ.
ಹೌದು.
ಆ ಎಕ್ವಿಪ್ಮೆಂಟ್ಸ್ಗಳು.
ಗಳೆಲ್ಲ ತುಂಬಾ ಕಷ್ಟ ಆಗಿತ್ತಾ ನಿಮ್ಗೆ? ಎಲ್ಲಿಂದ ತಂದ್ರಿ?
ತುಂಬ ಕಷ್ಟ ಆಯಿತು. ಯಾಕಂದರೆ ಅವೆಲ್ಲ ಎಲ್ಲ ಅಂದರೆ ಕೆ ಜಿ ಕೂತ್ ಕೆ ಜಿ ಲೆಕ್ಕದಲ್ಲಿ ಮಾರಿದ್ದಾರೆ ಎಲ್ಲರನ್ನು. ಅಂದರೆ ಅದು ವೇಸ್ಟ್. ಈಗ ಈಗ ಎಲ್ಲ ಎಲ್ ಇ ಡಿ ಲೈಟ್ ಬಂದುಬಿಟ್ಟು ಆ ಟ್ರೆಫ್ರೆಸ್ನಲ್ ಲೈಟ್ ಅಂತೀವಲ್ಲ, ಬೇಬಿ ಮಲ್ಟಿ ಟ್ವೆಂಟಿ ಅದೆಲ್ಲ ಈಗ ಇಲ್ಲ. ಆದರೆ ಯಾರೋ ಒಬ್ಬರು ಮೂಲೆಯಲ್ಲಿ ಹಾಕಿದ್ರು, ಅದನ್ನೆಲ್ಲ ತೊಗೊಂಬಂದ್ವಿ. ಮತ್ತು ಮ್ಯಾನ್ಯುವಲ್ ಕ್ರೇನ್ ಇತ್ತು, ಯಾರು ಈಗ ಅದನ್ನು ಯೂಸ್ ಮಾಡಲ್ಲ, ಎಲ್ಲ ಜಿಮ್ಮಿ ಜಿಬಿ ಯೂಸ್ ಮಾಡೋದು, ಅದನ್ನ ಸೋರ್ಸ್ ಮಾಡಿದ್ವಿ. ಮತ್ತು ಅಲ್ಲಿ ಕಾಣುತ್ತಲ್ಲ ಮಿಷಲ್ ಕ್ಯಾಮ್ರಾ, ಮೇಡಮ್ ಅವ್ರದ್ದು ತುಂಬ ಫಿಲ್ಮ್ ಅದರಲ್ಲಿ ಕಂಠೀರವದಲ್ಲಿ ಶೂಟ್ ಆಗಿರ್ಬೋದು. ಆ ಕ್ಯಾಮ್ರಾ ಅದು ಮೂಲೆಯಲ್ಲಿತ್ತು. ಅವರೇ ಎಂಟು ವರ್ಷ ಆಯಿತು ಆ ರೂಮಿನ ಬೀಗ ತೆಗಿದೆ. ಮತ್ತು ನಮಗೆ ನಮ್ಮ ಶಶಿಧರಡಪ್ಪ ಸರ್ಗೆ ಅಲ್ಲಿ ಅವರು ಅವರ ಶೆಡ್ ಅಲ್ಲೇ ಇತ್ತು ಮುಂಚೆ, ಹಾಗೆ ಕಾಂಟ್ಯಾಕ್ಟ್ ಇರೋದ್ರಿಂದ ತುಂಬ ಕಷ್ಟ ಅಲ್ಲ, ಅದು ನಾಲ್ಕು ವಿಸಿಟ್ ಮಾಡಬೇಕಾಗಿ ಬಂತು ಅದು ಬೀಗದ ಕೈ ಸಿಕ್ಕಿ ವಾಪ ಅಲ್ಲಿಂದ ತಗೊಳ್ಳೋದಕ್ಕೆ. ಅದು ನಮಗೆ ಎರಡು ಮೂರು ದಿನಕ್ಕೆ ಶೂಟಿಂಗ್ ಕೊಟ್ಟರು ಆ ಥರ.
ಸಂಭಾಷಣೆ ಎಲ್ಲ ಯಾರು ಮಾಡಿದ್ರು?
ನಾನೇ ಮಾಡಿದ್ದು, ನಾನೇ ಬರೆದಿದ್ದು ಅದನ್ನು ಫಸ್ಟ್.
ಅಲ್ಲಿ ಡಿಕ್ಕಿಲಿ ಡಿಕ್ಕಿಲಿ ಬೀಗ ಕರ್ಕೊಂಡ್ ಬಂದ್ವಿ ಅಂತ ಇತ್ತಲ್ಲ, ಅದು ಸ್ವಲ್ಪ ತಲೆ ಓಡ್ತಾ ಇತ್ತು ನನಗೆ.
ಇಲ್ಲ, ಅದು ಆ ಡೈಲಾಗ್ ಆ್ಯಕ್ಚುಲಿ ಮೀಸೆ ಕೃಷ್ಣ ಅಂತ ಅವರೊಬ್ರು ಇದ್ದರು, ನಲ್ವತ್ತು ವರ್ಷ ಇದಾರಲ್ಲ, ತೀರ್ಕೊಂಡಿದ್ದಾರೆ ಅವರು.
ಇದ್ದಾರೆ, ಇದ್ದಾರೆ. ಅವರು.
ಅವ್ರು ನಲ್ವತ್ತು ವರ್ಷ kannada ಇಂಡಸ್ಟ್ರಿನಲ್ಲಿ ಡ್ರೈವರ್ ಆಗಿ ಕೆಲಸ ಮಾಡಿದವರು. ಇದು ಈ ಒಂದು ಒನ್ ಆಫ್ the interviews ಕಲಾ ಮಾಧ್ಯಮದವರು ಹೇಳಿದ್ದಾರೆ ಇದನ್ನು.
ಮೀಸೆ ಕೃಷ್ಣ ಡೈಲಾಗ್ ಗಿಡ ಹತ್ರ ಮಾಡಿಸಿದ್ದೆ ಕೇಳಿ.
ಸೊ ಇದು ನನ್ನ ಇಮ್ಯಾಜಿನೇಷನ್ ಅಲ್ಲ. ಹ್ಞೂ ಓಕೆ, ಇನ್ನೊಂದು ಕ್ವೆಶನ್ ಆನ್ಸರ್. ಅದರಲ್ಲಿ ಫಸ್ಟ್ ಫೇಸ್ ಇದೆ ಅಲ್ಲ, ದಾವಣಗೆರೆಯಿಂದ ಬಂದ ಹುಡುಗರು, ಅವರ ಡೈಲಾಗ್ಗಳೆಲ್ಲ ನಾನು ಬರೆದ ಡೈಲಾಗು ಅದನ್ನು ದಾವಣಗೆರೆ ಮಾಡಿದ್ದು ವೀರೇಶು ಅವರು, ದಾವಣಗೆರೆಯವರು. ನಾನು ಒಂದು ಅನ್ಕೋತಾ ಇದ್ದೆ, ಅಂದರೆ ನಂದು ಫುಲ್ ಮಿಕ್ಸ್ಡ್ kannada. ನಾನು ನಮ್ಮ ತಂದೆ ಟ್ರಾನ್ಸ್ಫರಬಲ್ ಜಾಬ್ ಆಗಿದ್ದರಿಂದ ನಾವು ರಾಯಬಾಗದಿಂದ ಬಂಟ್ವಾಳ, ಶಿವಮೊಗ್ಗ, ಚಿಕ್ಕಮಗಳೂರು ಮತ್ತು ಡೆಲ್ಲಿ ನಾನಿರೋದು ಇಪ್ಪತ್ತೇಳು ವರ್ಷದಿಂದ. ಮತ್ತು ನನ್ನ kannada ಎಲ್ಲ ನಾನು ಫಿಲಮಲ್ಲಿ ನೋಡಿದ್ದು ಅಥವಾ ಕತೆ ಪುಸ್ತಕದಲ್ಲಿ ಓದಿದ್ದು, ಆ kannada ಮಿಕ್ಸ್ ಆಗಿಬಿಟ್ಟಿದ್ದು. ಹಾಗೆ ನನಗೂ ಅದು ಅದ್ರಲ್ಲಿ ಸಮಾಧಾನ ಇರಲಿಲ್ಲ, ಯಾವುದಾದ್ರು ಒಂದು kannada ಬೇಕು ಅಂತ. ಹಾಗೆ ವೀರೇಶ್ ಅವರನ್ನು ನಾನು ಮೀಟ್ ಮಾಡಿದಾಗ ಅವರಿಗೆ ಕೇಳಿದೆ, ಯಾವ ಊರಿನವ್ರು ನೀವು ಅಂತ. ದಾವಣಗೆರೆ. ಇದನ್ನು ಡೈಲಾಗ್ ಒಂದು ಒಂದು ಪೇಜ್ ಮಾಡಿ ನೋಡಿ, ನಂಗೆ ತುಂಬ ಅದು ಇಂಪಾಗಿ ಕೇಳಿಸ್ತು ಆ ದಾವಣಗೆರೆ kannada. ಹಾಗೆ ಅವರಿಗೆ ನಾನು ಕೊಟ್ಟಿದ್ದನ್ನು ಕಂಪ್ಲೀಟ್ ದಾವಣಗೆರೆ ಮಾಡಿಬಿಡಿ ಅಂದೆ.
ಅಲ್ಲಿಗೆ ಅದ್ರದ್ದೇ ಕತೆ ಸ್ವಲ್ಪ ಸ್ವಲ್ಪ ಇದ್ದಂಗಿದೆ ಅಲ್ವಾ?
ಅವರಿಗೂ ಕೇಳ್ಬೋದು ಪ್ರಶ್ನೆಗಳನ್ನು ಸರ್.
ಶ ಶ ಶೆಣೈಯವರೇ, ಅಲ್ಲ, ಇದರಲ್ಲಿ ಇಬ್ರು ಡೈರೆಕ್ಟ್ ಮಾಡ್ತಾರೆ.
ಹಾಂ
ಸ್ವಲ್ಪ ಸ್ವಲ್ಪ ನಿಮ್ಮ ಕಥೆನೇ ಇದ್ದಂಗಿದೆ ಇದು. ನಿಮ್ಗೆ ಜೊತೆಗೆ ಯಾರಿದ್ದಾರೆ?
ಸರ್, ಯಾರಿಲ್ಲ, ಯಾರಿಲ್ಲ, ಇಲ್ಲ ಇಲ್ಲ ಇಲ್ಲ
ನಿಮ್ಮ ಜೊತೆಗೆ ಇನ್ನೊಬ್ರು ಇಲ್ಲ, ಅದೇ ಒಬ್ಬರೇ ಇದ್ದಂಗಿದೆ. ಬಟ್ ಕತೆ ಸ್ವಲ್ಪ ಸ್ವಲ್ಪ ನಿಮ್ಮದೇ ಇದ್ದಂಗಿದೆ ಅಲ್ವಾ?
ಇಲ್ಲ ಸರ್, ನಂದಲ್ಲ. ನಾನು ಡೈರೆಕ್ಷನ್ ಮಾಡಿದ್ದು ಫಸ್ಟ್ ಟೈಮ್ ಲೈಫಲ್ಲಿ. ನಾನು ಪ್ರೊಡಕ್ಷನ್ ಮಾಡ್ತಾ ಇದ್ದೆ.
ಅದೇ ಅದೇನೆ ಅವರು ಅವರಿಬ್ಬರು ಡೈರೆಕ್ಷನ್ ಮಾಡ್ಲಿಕ್ಕೆ ಹೊರಟರು, ನೀವು ಅದೇನೆ ಬೇರೆ ಕ್ಯಾಮ್ರಾ ಮಾಡ್ತಾ ಇದ್ರಿ, ಇನ್ನೇನೋ ಮಾಡ್ತಾ ಇದ್ರಿ.
ಹೌದು, ನಾನು ಕ್ಯಾಮ್ರಾ ಮಾಡ್ತಾ ಇದ್ದೆ, ಮತ್ತೆ ಪ್ರೊಡಕ್ಷನ್ ಮಾಡ್ತಾ ಇದ್ದೆ.
ಅದೇ.
ಮತ್ತೆ ನನಗೆ ಯಾವತ್ತು ಡೈರೆಕ್ಟರ್ ಆಗಬೇಕು, ಫಿಲ್ಮ್ ಮಾಡ್ಬೇಕಂತ ಏನೋ ಇದೇ ಇರಲಿಲ್ಲ. ನಾನು ಸುಮ್ಮನೆ ನನ್ನಷ್ಟಕ್ಕೆ ಪ್ರೊಡಕ್ಷನ್ ಮಾಡ್ಕೊಂಡಿದ್ದೆ. ಕೋವಿಡ್ ಬಂದಾದ್ಮೇಲೆ ಮತ್ತೆ ಇದು ಬರೆಯೋಕೆ ಶುರು ಮಾಡುವಾಗಲೂ ನಾನು ಇದನ್ನೇನು ಡೈರೆಕ್ಟ್ ಮಾಡಬೇಕು ಅಂತೇನೂ ಇರಲಿಲ್ಲ. ಮತ್ತು ನಾನು ಒಂದು ವರ್ಷ ರಿಸರ್ಚ್ ಮಾಡಿದ ಮೇಲೆ ನಾನು ಎಣಿಸಿದೆ, ಈಗ ನನ್ನ ತಲೆಯಲ್ಲಿರೋದನ್ನು ಇನ್ನೊಬ್ಬ ಡೈರೆಕ್ಟರ್ ಎಂಬುವನ ತಲೆಗೆ ಹಾಕೋದಕ್ಕೆ ನಾನು ತುಂಬ ಕಷ್ಟ ಆಗ್ಬೋದು, ನಾನೇ ಮಾಡಿಬಿಡ್ತೀನಿ ಅಂತ. ಹಾಗೆ
ನಿಮ್ಮ ಹೊಸ ಡೈರೆಕ್ಟರ್ ಯಾರು? ನಿಮ್ಮ ಡೈರೆಕ್ಟರ್
ಅವರು ಮತ್ತೆ ಅವರು ಅಜಯ್ ಬರ್ಲಿಕ್ಕೆ ಆಗಲಿಲ್ಲ, ಅವರು ಶಿವಮೊಗ್ಗದಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ. ಹಾಂ, ಮಾಧ್ಯಮ ಸ ಮಿತ್ರರಿಗೆ ಒಂದು ನನ್ನ ರಿಕ್ವೆಸ್ಟು, ರಿವ್ಯೂ ಅಥವಾ ಏನು ಬರೆಯುವಾಗ ಪ್ಲಾಟ್ ಪಾಯಿಂಟ್ಸ್ ದಯವಿಟ್ಟು ಮೆನ್ಷನ್ ಮಾಡಬೇಡಿ, ಯಾಕಂದರೆ ಇದು ಇನ್ನೂ ಮುಂದೆ ಹೋಗಲಿಕ್ಕಿದೆ ಕತೆ, ಹಾಗಾಗಿ ಅದು ರಿವೀಲ್ ಆದರೆ ಅಂತ ಹೀಗೆ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಹೇಳ್ಬೋದು. ಅಂದರೆ ಅದು ಅಂದರೆ ಈಗ ಏನು ಹೇಗೆ ಹೇಳಬೇಕು,
ಜನರೇಷನ್ ಮುಂದೆ ಬರುತ್ತಾ ಇದೆ ಅದರಲ್ಲೇ ಇರುತ್ತಾ?
ಇಲ್ಲ ಇನ್ನು ಆ್ಯಕ್ಟ್ ಟು ಆ್ಯಂಡ್ ಆ್ಯಕ್ಟ್ ತ್ರೀಯಲ್ಲಿ ಒಂದು ನಾಲ್ಕು ವರ್ಷದ ಕತೆ ಇದೆ. ಸೊ ಬೇಸಿಕಲಿ ಈಗ ನಾವೊಂದು ಜಸ್ಟ್ ಕಾರ್ ಅಂತ ಎಣಿಸಿ ಇದೊಂದು ಫಸ್ಟ್ ಗೇರ್ ಹಾಕಿದ್ದೀವಿ. ನೆಕ್ಸ್ಟ್ ನಾವು second gear, third gear, final gear ಬರುವಾಗ ಕತೆ ಎಲ್ಲ ಬರೆದಿಟ್ಟಿದ್ದೀವಿ, ಸ್ಕ್ರಿಪ್ಟು ಪ್ರೋಸೆಸ್ಸಲ್ಲಿದೆ. ಒಂದು ಸ್ಕ ಪ್ರೊಡ್ಯೂಸರ್ ಸಿಕ್ಕಿದ್ರೆ ಸಾಕಷ್ಟು.
ಸಿಕ್ಸ್ಟೀಸು, ಸೆವೆಂಟೀಸು, ಏಯ್ಟೀಸ್ ಹಂಗೆ ಮಾಡ್ತೀರಾ?
ಇಲ್ಲ ಇಲ್ಲ, ಇದು ಈ ಫಿಲ್ಮ್ ಎಂಡ್ ಆಗಿದ್ದು ಏಯ್ಟಿ ಫೈವ್ನಲ್ಲಿ, ಸೆವೆಂಟಿ ಸಿಕ್ಸಲ್ಲಿ ಶುರು ಆಗಿದ್ದು ಬಡವರ ಬಂಧು, ಅದರಲ್ಲಿ ಮೇಡಮ್ ಹೀರೋಯಿನ್ನು. ಮತ್ತು ಏಯ್ಟಿ ಫೈವಲ್ಲಿ ಎಂಡ್ ಆಗಿದೆ, ಏಯ್ಟಿ ನೈನ್ ತನಕ ಹೋಗುತ್ತೆ. ಹ್ಞೂ, ಅವರ ಇಬ್ಬರು ಮತ್ತೆ ಏನು ಮಾಡ್ತಾರೆ ಅಂತ ಅದ್ರ ಬಗ್ಗೆ.
ಅವ್ರಿಗೆ ಪ್ರೊಡ್ಯೂಸರ್ ಸಿಕ್ಕರು, ನಿಮಗೆ ಸಿಗೋ ಸಿಕ್ಕರು.
ಹೌದು, ಕರೆಕ್ಟು. ಅವರು ಅವ್ರದ್ದು ಅಡ್ವಾಂಟೇಜ್ ಇದೆ, ಅವ್ರು ತುಂಬ ಇನ್ನೋಸೆಂಟ್ ಇದ್ದಾರೆ. ಇಲ್ಲಿದ್ರೆ ಮಾಣಿಕ್ಯನ್ ಜೊತೆ ಎದುರುಗಡೆ ಕೂತು ನೆರೇಷನ್ ಕೇಳೋದು, ಅಲ್ಲಿ ಕೂತು ಸರ್ ಅರ್ಧ ಅವ್ನು ಮಾಡ್ತಾನೆ ಅರ್ಧ ನಾನು ಮಾಡ್ತಾನೆ ಅಂತ ಹೇಳೋದಕ್ಕೆ ಒಂದು ಬಂಡ ಧೈರ್ಯ ಬೇಕು. ಧೈರ್ಯ ಅಲ್ಲ, ಅವ್ರದ್ದು ಇನ್ನೋಸೆನ್ಸ್ ಅದು. ಹಾಗಾಗಿ ಅಷ್ಟು ಇನ್ನೋಸೆನ್ಸ್ ನಂತರ ಮತ್ತೆ ಈಗ ಪ್ರೊಡ್ಯೂಸರ್ಸ್ ತುಂಬ ಇದ್ದಾರೆ, ಯಾರನ್ನು ಮೀಟ್ ಮಾಡೋದು ಅಂದರೆ ಫಿಲ್ಮ್ ಮಾಡೋದು ತುಂಬ ಇದ್ದಾರೆ. ಆಗ ಇಡೀ ವರ್ಷದಲ್ಲಿ ಹತ್ತು ಹದಿನೈದು ಫಿಲ್ಮ್ ಬರ್ತಾಯಿತ್ತು, ಈಗ ನಿಮಗೆ ಗೊತ್ತಿದೆ ನೂರೈವತ್ತು ಇನ್ನೂರು ಬರ್ತಾ ಇದೆ. ಹಾಗಾಗಿ
ಈಗ ಆಲ್ರೆಡಿ ಫಿಕ್ಸ್ ಮಾಡಿದ್ದೀರಾ ಸರ್?
ಮಾಡ್ತಾ ಇದ್ದೀನಿ ಸರ್. ಹ್ಞೂ,
ಸರ್, ಸಾಮಾನ್ಯ ಈ ತರ ಕತೆ ಬಂದಾಗ ನಮ್ಮ ಮನಸ್ಸು ಸಾಕಷ್ಟು ಸಿನಿಮಾಗಳನ್ನ ನೋಡಿರೋ ಕಾರಣನೇ ಏನೋ ಒಂದು ಲೆಕ್ಕಾಚಾರಕ್ಕೆ ಬರುತ್ತೆ. ಈಗ ಅಲ್ಲೊಂದು ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗ್ಬೋದು, ಈಗ ಇಲ್ಲಿ ಈ ತರದ ಇದು ಬರ್ಬೋದು, ಏನೋ ಒಂದು ಇದ್ರಂತಲ್ಲ ಸನ್ನಿವೇಶ ಬರ್ಬೋದು ಅಂತ. ಬಟ್ ಇದು ಅದು ಯಾವುದು ಇಲ್ಲದೆ ಇದನ್ನ ನರೇಟ್ ಮಾಡಿದ್ದೀರಲ್ಲ ಸರ್, ಏನು ಅದು ಪರ್ಪಸ್ಫುಲಿ ಮಾಡಿದ್ರಾ ಅಥವಾ ಅದು ಹೆಂಗೆ ಅದು ಆರ್ಗ್ಯಾನಿಕ್ ಆಗಿ ಆಯ್ತಾ?
ಎರಡು.
ಹ್ಮ್.
ಯಾಕಂದರೆ ನಾವು ತುಂಬ ತಲೆ ಇದು ಮಾಡಿದ್ದೀವಿ, ಇದರಲ್ಲಿ ಕಾನ್ಫ್ಲಿಕ್ಟ್ ಇಲ್ಲ ಕಾನ್ಫ್ಲಿಕ್ಟ್ ಇಲ್ಲ ಅಂತ. ಯಾಕಂದರೆ ನಮ್ಮ ಕಾನ್ಫ್ಲಿಕ್ಟ್ ಶುರು ಆಗೋದು ಇಲ್ಲಿಂದ,
ಹಾ.
ನಮ್ಮ ಈ ಪಾಯಿಂಟಿಂದ ಕಾನ್ಫ್ಲಿಕ್ಟ್ ಶುರು ಆಗೋದು. ಅದಕ್ಕೆ ನಾವು ಜಬರ್ದಸ್ತಿ ತುರ್ಕೋದು ಬೇಡ ಅಂತ ನಾವು ಹಂಗೆ ಬಿಟ್ವಿ. ಮತ್ತು ನಿಮಗೆ ಯಾಕೆ ಅನ್ಸುತ್ತಂದರೆ ಈಗ ಈಗ ಬರ್ಬೋದು ಈ ಕಾನ್ ಅವನೇನಾದ್ರು ಮಾಡ್ತಾನೆ ಈಗ ಅಂತ ಆ ಥರ ಅದು ಬರೋದು. ಯಾಕಂದರೆ we are so used to conflicts. Film ಅಂದರೆ ಕಾನ್ಫ್ಲಿಕ್ಟ್ ಬೇಕೇ ಬೇಕು ಅಂತ. ಅದು ನನಗೆ ಎಷ್ಟು, ನಾನು ಎಷ್ಟು ಫಿಲ್ಮ್ ಮಾಡಿದ್ದೀನಿ, ಕಾನ್ಫ್ಲಿಕ್ಟ್ ಇಲ್ಲ, ಆದರೂ ಎಂಜಾಯ್ ಮಾಡಿದ್ದೀನಿ ಅಲ್ವಾ?
ಹಾ, ಆ ದಶಕದ ಸಿನಿಮಾಗಳಲ್ಲಿ ಸ್ವಲ್ಪ ಈ ಈ ಥರದ ಫೀಚರ್ಗಳು ಜಾಸ್ತಿ ಇದೆ.
ಹೌದು ಹೌದು ಹೌದು, ಅದೊಂದು ಜರ್ನಿ.
ಹ್ಮ್
ಅದರಲ್ಲಿ ಕಾನ್ಫ್ಲಿಕ್ಟ್ ಇರಲೇಬೇಕಂತೇನು ಇದಿಲ್ಲ, ಏನು ರೂಲ್ಸ್ ಮಾಡಿಲ್ಲ ಯಾರು.
ಹ್ಮ್.
ಹಾಗಾಗಿ ನಾವು ಇದರಲ್ಲಿ ಅಂದರೆ ಅದೊಂದು ಅವರ ಪ್ಲೇಟ್ ಎತ್ಕೊಳ್ಳುವಾಗ ಅವರ ಕರಿಯರ್ ಎಂಡ್ ಆಗ್ತಾ ಇರೋದು, ಅದೊಂದು ಚಿಕ್ಕ ಚಿಕ್ಕ ಕಾನ್ಫ್ಲಿಕ್ಟ್ಗಳಿದ್ದಾವೆ ಬಿಟ್ಟರೆ ನಾವು ಫೋರ್ಸಿಬಲಿ ಏನು ತುರ್ಕಕ್ಕೆ ಹೋಗಿಲ್ಲ ನಾವು. ಹೌದು, ಇನ್ನೇಗೂ ಕಾನ್ಫ್ಲಿಕ್ಟ್ ತುಂಬಗಳಿದೆ, ತುಂಬ ಇದ್ದಾವೆ, ಯಾಕೆ ಸುಮ್ಮನೆ ಪಾಪ ಇರಲಿ ಅಂತ.
ಮುಂದಿನ ಭಾಗದಲ್ಲಿ Jayamala ಮೇಡಮ್ ನಿಖಿತಾ ಅವರೆಲ್ಲ ಇರ್ತಾರೆ ಅಂತ.
ಅವ್ರ ಪಾಪ ಹುಟ್ಟಲೇ ಇಲ್ಲ ಪಾಪ ಅವಾಗ ಏಯ್ಟಿ ನೈನಲ್ಲಿ.
ಎಲ್ಲ ದಿನೇ ಈಗ
ಅಲ್ಲ, ನಿಮ್ಮ ಕಥೆನಲ್ಲಿ.
ಖಂಡಿತ ಈಗ ಇಲ್ಲ, ಇದು ಇದರೆಲ್ಲ ಹಾಕ್ಬೋದು. ಇದಂದ್ರೆ ಈಗ ಇದು ನಾವು ರೀಶೂಟ್ ಮಾಡ್ಬೇಕೀಗ.
Part one, part two.
ಇದು ನಾವು ಜಸ್ಟ್ ಒಂದು ಪೈಲಟ್ ಆಗಿ ತೋರಿಸಿದ್ದು. ಇದು ನಾವು ಅಂದರೆ ಆ ಈಗ ಬರೀ ನಾವೊಂದು ಸ್ಟ್ಯಾಂಡ್ ಅಲೋನ್ ಥರ ಮಾಡಿದ್ದೀವಿ. ಅದು ಮತ್ತೆ ಲಿಂಕ್ ಆದಾಗ ಆ್ಯಕ್ಟ್ ಟು ಆ್ಯಕ್ಟ್ ತ್ರೀಗೆ ನಾವು ಇದನ್ನು ರೀಶೂಟ್ ಮಾಡಬೇಕಾಗುತ್ತೆ. ಓಕೆ, ನಿಮ್ಗೆ ಎಷ್ಟು ಜನರಿಗೆ ಗೊತ್ತಿದೆ ಅಂತ ಗೊತ್ತಿಲ್ಲ, ಇದನ್ನು ನಾವು ನೆಗೆಟಿವಲ್ಲಿ ಶೂಟ್ ಮಾಡಿದ್ವಿ.
ಮತ್ತೆ ಅಲ್ಲ,
ಹೌದು, ಸಿಕ್ಸ್ಟೀನ್ ಎಮ್ ಎಮ್ ಅಲ್ಲಿ ಶೂಟ್ ಮಾಡಿದ್ವಿ.
ನೆಕ್ಸ್ಟಿಂದು ಇದೆಲ್ಲ ಸೆಲ್ಯುಲಾಯ್ಡ್ ಇರುತ್ತಾ?
ಸೆಲ್ಯುಲಾಯ್ಡಲ್ಲೇ ಮಾಡಬೇಕಂತ ಆಸೆ ಇದೆ ಸರ್.
ಹಾಂ.
ಆದರೆ ಅದೇ ಅಂದರೆ ಅದು ಫೈನಲಿ ಪ್ರೊಡ್ಯೂಸರ್ಗಳ ಜೊತೆ ಕೂತಾಗ.
ಅಲ್ಲ, ನೀವು ನೀವು ಎಪ್ಪತ್ತು ಎಪ್ಪತ್ತರ ದಶಕದ್ದೇನಾದರೂ ಮಾಡೋದೇ ಆದರೆ ಈಗ ಈಗ ಆಗಿನ ಕಲಾವಿದರನ್ನೆಲ್ಲ ಆ ಅದೇ ಇದರಲ್ಲಿ ತಗೋಬೇಕಾದ್ರೆ ನೀವು ಮತ್ತೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅಥವಾ ಈ ಹೊಸ ತಂತ್ರಜ್ಞಾನನೆಲ್ಲ ಬಳಸಬೇಕಾಗತ್ತೆ.
ಸರ್. ಹೌದು ಸರ್, ಹೌದು.
ಆಗ ಈ ಸೆಲ್ಯುಲಾಯ್ಡ್ ಬಳಸಲಿಕ್ಕೆ ಎಷ್ಟು ಸಾಧ್ಯ, ಹೇಗೆ ಸಾಧ್ಯ ವಿಷಯ ನಾನು
ಇಲ್ಲ, ಸೆಲ್ಯುಲಾಯ್ಡ್ ಬಳಸಿಯೂ ಮಾಡ್ಬೋದು ಸರ್.
ಅದನ್ನು ಮಾಡಲಿಕ್ಕಾಗತ್ತೆ.
ಹೌದು ಸರ್,
ಹಾಂ, ಅಂದರೆ ಇದು ಇದು ಎರಡು ಎರಡು ಎರಡೂವರೆ ಗಂಟೆ ಇದರ ಇದಕ್ಕೆ ಮಾಡ್ತೀರಿ ನೀವು ಅಲ್ವಾ?
ಹಾಗೆ ಸರ್, ಹೌದು. ಈಗ ನೆಕ್ಸ್ಟ್ ಸ್ಟೇಜಲ್ಲಿ ಅವ್ರು ಬಂದಾಗ ಈ ಹೌದೌದೌದು, ಎರಡು, ಹೌದು, ನೂರ ನಲ್ವತ್ತು ನಿಮಿಷ, ಅಂದರೆ ಎರಡು ಗಂಟೆ ಇಪ್ಪತ್ತು ನಿಮಿಷ ಅಂತ ಪ್ಲ್ಯಾನ್ ಇದೆ.
ಪ್ಲ್ಯಾನ್ ಮಾಡಿ.
ಹೌದು.
ಜುಲು ಭಾಷೆಯಲ್ಲಿ ನಾವು ಈ ಥರದ್ದೇ ಒಂದು ಪ್ರಯೋಗ ಆಗಿತ್ತು ಜುಲು ಭಾಷೆನಲ್ಲಿ.
ಜುಲು. ಓ
ಫ್ರೈಡೆ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಕಿರುಚಿತ್ರ ಮಾಡಿದ್ರು ಮೊದಲು, ಆಮೇಲೆ ಅದನ್ನೇ ಫೀಚರ್ ಫಿಲ್ಮ್ ಮಾಡಿದ್ರು. ನಮ್ಮ ಇವರು ಜಯಶ್ರೀ ಅವರೆಲ್ಲ ಆ್ಯಕ್ಟ್ ಮಾಡಿದ್ರು ಅದರಲ್ಲಿ, B J B Jayashree ಅವರೆಲ್ಲ ಆ್ಯಕ್ಟ್ ಮಾಡಿದ್ರು ಅದರಲ್ಲಿ.
ಓ okay okay. ಹೌದು ಸರ್, ಈ ಥರ ಎಕ್ಸ್ಪೆರಿಮೆಂಟ್ ತುಂಬ ಆಗಿದೆ.
ಹೌದು.
ವಿಪ್ಲ್ಯಾಶ್ ಅಂತ ಒಂದು ಹಾಲಿವುಡ್ ಫಿಲ್ಮ್ ಇದೆ ಅಲ್ಲ, ಅವನು ಕೂಡ ಆ ಡೈರೆಕ್ಟರ್ ಫಸ್ಟಿಗೆ ಒಂದು ಹದಿನೈದು ನಿಮಿಷದ ಮಾಡಿ ಅದನ್ನು ಮತ್ತೆ ಪ್ರೊಡ್ಯೂಸರಿಗೆ ಪಿಚ್ ಮಾಡಿ ಆಮೇಲೆ ಅವ್ರಿಗೆ ಇಷ್ಟ ಆಗಿ ಮಾಡಿದ್ರು ವಿಪ್ಲ್ಯಾಶ್.
ಹಾಂ ಹಾಂ.
ಹೌದು, ಡ್ರಮ್ಮರ್ ಇದು
ಅಲ್ಲ, ಈಗ ನಾನು ಹೇಳ್ತಾ ಇರೋದು ಈಗ ಸೆವೆಂಟೀಸ್ದೆಲ್ಲ, ಈ ನನಗೆ ಗೊತ್ತಿಲ್ಲ ನಿಮ್ಮ ನಿಮ್ಮ ಕಾನ್ಸೆಪ್ಟ್ ಏನಿದೆ ಗೊತ್ತಿಲ್ಲ, ಆದರೆ ಸೆವೆಂಟೀಸ್ ಅಂತಂದಾಗ ರಾಜ್ಕುಮಾರ್, ವಿಷ್ಣುವರ್ಧನ್ ಅವ್ರನ್ನೆಲ್ಲ ಈ ಹೊಸ ತಂತ್ರಜ್ಞಾನ ಬಳಸ್ಕೊಂಡು ಬಳಸ್ ಅಲ್ವಾ?
ಸರ್. ಬರಲೇಬೇಕು ಸರ್, ಹೌದು ಖಂಡಿತ.
ಹಾಂ
ಯಾಕಂದರೆ ಈಗ ಇವರು ಎಂಬತ್ತೈದರಲ್ಲಿದ್ದಾರೆ, ಆಗ ಆಗ್ತಿದ್ದಿದ್ದೇ ಒಂದು ಹತ್ತು ಹದಿನೈದು ಇಪ್ಪತ್ತು ಸಿನಿಮಾ.
ಹಾಂ ಹೌದು. ಅಲ್ಲ, ಇದು ಸ್ವಲ್ಪ ಜಾಸ್ತಿ, ಇನ್ನು ಸ್ವಲ್ಪ ಜಾಸ್ತಿ.
ಮತ್ತೆ ಹಾಂ ಹಾಂ ಸ್ವಲ್ಪ ಜಾಸ್ತಿ ಇರ್ಬೋದು.
ಹಾಂ ಹಾಂ,
ಆದರೆ ಇವರು ಅಂಥ ದಿಗ್ಗಜರನ್ನು ಮೀಟ್ ಮಾಡದೇ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಅದೇ ಅದೇ.
ಸೊ ಹಾಗಾಗಿ ಅದನ್ನು ಅವರನ್ನು ಹಾಕಲೇಬೇಕಾಗುತ್ತೆ. ಅದು ನಾವು ವರ್ಕೌಟ್ ಮಾಡ್ತಾ ಇದ್ದೀವಿ ಹೇಗೆ.
ಆಗ ನಿರ್ಮಾಣ ವೆಚ್ಚ ಸ್ವಲ್ಪ ಬೇರೆ ಬೇರೆ ಥರದಲ್ಲಿ
ಹೌದೌದು, ಅದಕ್ಕೆ ಸ್ವಲ್ಪ ವೆಚ್ಚ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಹೌದು ಸರ್.
ಆಗ ಹಾಗಾಗಿ ನೀವು ಪಿಚ್ ಮಾಡುವಾಗ ಸ್ವಲ್ಪ ದೊಡ್ಡ ಗಟ್ಟಿ ನಿರ್ಮಾಪಕರು ಇರ್ಬೇಕು.
ಹೌದೌದು ಹೌದು ಹೌದು ಸರ್. ಹೌದೌದು ಹೌದು, ಖಂಡಿತ ಹೌದು ಸರ್, ಕರೆಕ್ಟಾಗಿ ಹೇಳಿದ್ರಿ ನೀವು.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ ಸರ್?
ಹನ್ನೊಂದು ದಿನ,
ಎಷ್ಟು ನೆಗೆಟಿವ್ ಅದು?
ಹನ್ನೊಂದು ದಿನ ನಾವು ಇಪ್ಪತ್ತೊಂದು can use ಮಾಡಿದ್ದೀವಿ. ಅಂದರೆ ಒಟ್ಟೊಂದು ನಾಲ್ಕು ಇಪ್ಪತ್ನಾಲ್ಕು ಎಂಟು ಸಾವಿರ ಫೀಟ್, ಎಂಟು ಸಾವಿರ ಫೀಟು. ಅದರಲ್ಲಿ ಹ್ಞೂ ಸಿಕ್ಸ್ಟೀನ್ ಎಮ್ ಎಮ್ ಅಲ್ಲಿ.
ಸಿಕ್ಸ್ಟೀನ್ ಎಮ್ ಎಮ್ದು ಅದು ಇದು ರೇಷಿಯೋ ಬೇರೆ ಅಲ್ವಾ?
ಹಾಂ ಹಾಂ
ಸಿಕ್ಸ್ಟೀನ್ ಎಮ್ ಎಮ್ ರೇಷಿಯೋ ಬೇರೆ ಆಗುತ್ತಲ್ವಾ? ನಾನ್ನೂರು ಅಡಿದ ನಾನ್ನೂರು ಅಡಿದ ಎಷ್ಟು ಬರ್ತದೆ?
ಯಾವ ಸರ್? ನಾಲ್ನೂರು ಅಡಿ, ಅದರಲ್ಲಿ ಒಂದು ಹತ್ತುವರೆ ನಿಮಿಷ ತೆಗಿಬೋದು.
ಅದೇ ಆ ಲೆಕ್ಕದಲ್ಲಿ ಸಾವಿರ ಸಾವಿರ ಅಡಿ ತರ್ಟಿ ಫೈವ್ ಎಮ್ ಲೆಕ್ಕದಲ್ಲಿ ಇಪ್ಪತ್ತೊಂದು ಸಾವಿರ ಅಡಿ.
ಸಾವಿರ ಅಡಿ ಸಾವಿರ ಅಡಿಗೆ ಈಕ್ವಲ್ ಆಗುತ್ತಲ್ಲ.
ಕನ್ವರ್ಟ್ ಮಾಡಿದಾಗ. ಓ.
ಸರ್, ನಿಮಗೆ ಸಂಕಲನ.